ಹುಬ್ಬಳ್ಳಿಯಲ್ಲಿ ಶಾಂತಿಗೆ ಪ್ರತೀಕವಾದ ಅಹಿಂಸಾವಾದಿ ಮಹಾವೀರ್ ತೀರ್ಥಂಕರ್ ತ್ರಿಕೂಟ ಜಿನ ಮಂದಿರದಲ್ಲಿ ವಾಸ್ತುಪೂಜೆ, ತೀರ್ಥಂಕರ ಪ್ರತಿಷ್ಠಾಪನೆ, ಸಮವಶರಣ ಚತುರ್ಮುಖ ಜೀನ ಬಿಂಬಗಳ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಅತ್ಯಂತ ವಿವಿಧಪೂರ್ವಕವಾಗಿ ವೈಭವದಿಂದ ಜರುಗಿತು. ತೀರ್ಥಂಕರರಲ್ಲಿ 24 ತೀರ್ಥಂಕರರು, 24 ತೀರ್ಥಂಕರು ಶಾಂತಿದೂತರು, ಶಾಂತಿ ತಾಳ್ಮೆಗಾಗಿ ಬದುಕಿ ಬಾಳಿದವರು ಮತ್ತು ಅಹಿಂಸಾವಾದಿಗಳು. ಈ ಒಂದು ಅಹಿಂಸಾವಾದಿಗಳ ಪಂಚಕಲ್ಯಾಣ ವಿಶೇಷತೆಯನ್ನು ಒಳಗೊಂಡಂತಹ ಗರ್ಭ ಕಲ್ಯಾಣ, ಜನ್ಮ ಕಲ್ಯಾಣ, ದೀಕ್ಷಾ ಕಲ್ಯಾಣ, ಕೇವಲ ಜ್ಞಾನ ಕಲ್ಯಾಣ ಮತ್ತು ಮೋಕ್ಷ ಕಲ್ಯಾಣ, ಈ ಪಂಚಕಲ್ಯಾಣಗಳಿಂದ 5 ಪ್ರಸಂಗಗಳನ್ನು ದೃಶ್ಯ ರೂಪದಲ್ಲಿ ದೇವಲೋಕವೇ ಕಣ್ಮುಂದೆ ಬರುವಂತೆ ಪ್ರಸ್ತುತಪಡಿಸಿದ್ದು ಎಲ್ಲರ ಗಮನ ಸೆಳೆಯುವಂತಿತ್ತು.
ಜೈನ ಧರ್ಮದ ಮೂಲ ತತ್ವ ಅಂತಂದ್ರೆ ಅಹಿಂಸಾ ಪರಮೋ ಧರ್ಮ. ಅಹಿಂಸಾ ಪರಮೋ ಧರ್ಮ. ಇವತ್ತಿನ ಇದು ದಿವಸದೊಳಗೆಲ್ಲ ನೋಡಿದ್ರ ಈ ಕಾಲದೊಳಗ ಅಹಿಂಸೆಯನ್ನ ಸಾರೋದು ಮೇನ್ ಆಗ್ಯದ. ಎಲ್ಲರೂ ಅಹಿಂಸಾ ಪರಮೋ ಧರ್ಮ ತತ್ವ 1% ನಾವು ತತ್ವ ಪಾಲಿಸಿದ್ರಂದ್ರ ಇವತ್ತಿಂದ ಯುದ್ಧ ಆಗೋದು ಎಲ್ಲ ನಿಲ್ತಾವ. ಎಲ್ಲಾರನ್ನೂ ಪ್ರೀತಿಸ್ಬೇಕು, ಎಲ್ಲಾರ್ಗು ಜೀವಿಸ್ಬೇಕು, ಎಲ್ಲಾರ್ಗು ಜೀವಿಸಕ್ ಅವಕಾಶ ಮಾಡಿಕೊಡ್ಬೇಕು. ಅದ ಮೂಲ ತತ್ವ ನಮ್ದು. ಅದಕ್ಕಾಗಿ ಎಲ್ಲಾರು ಜೀವಿಸೋಣ, ಎಲ್ಲಾರ್ಗು ಜೀವಿಸಕ್ ಅವಕಾಶ ಮಾಡಿಕೊಡೋಣ. ಇದು ಜೈನ್ ಅಹಿಂಸಾ ಪರಮೋ ಧರ್ಮ. ಜೈನ ಧರ್ಮಕ್ಕೆ ಜೈ, ವಿಶ್ವ ಧರ್ಮಕ್ಕೆ ಜೈ.
ಹಾಗೂ ಈ ಒಂದು ಮಹಾವೀರ್ ಸಮುದಾಯ ಭವನ್ ವಿವಿಧ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಮದುವೆ, ಮುಂಜುವೆ, ಆರಾಧನೆ ಈ ಎಲ್ಲ ಕಾರ್ಯಕ್ರಮಗಳಿಗಾಗಿ ಅತ್ಯಂತ ಉಪಯುಕ್ತವಾದಂತಹ ಒಂದು ಸಮಾಜದ ಸಂಸ್ಕೃತ ಕೇಂದ್ರವಾಗಿದೆ. ಇದು ನೆಲಮಡಿ 5000 ಚದರ ಅಡಿ ಮತ್ತು ಮೊದಲ ಮಹಡಿ 5500 ಚದರ ಅಡಿ ಮತ್ತು 7 ಅಟ್ಯಾಚ್ಡ್ ಬಾತ್ರೂಮ್ ಹೊಂದಿರುವ ಕೊಠಡಿ ಮತ್ತು ವಿವಿಧ ಆಧುನಿಕ ಸೌಲಭ್ಯದೊಂದಿಗೆ ಸುಮಾರು 2 ಕೋಟಿ 50 ಲಕ್ಷ ಅಂದಾಜು ವೆಚ್ಚದಲ್ಲಿ ನಿರ್ಮಾಣವಾಗಿದೆ. ಮಹಾವೀರ್ ಸಮುದಾಯ ಭವನದ ನಿರ್ಮಾಣದ ಹೊಣೆ ಹೊತ್ತುಕೊಂಡಿರುವರು ಶ್ರೀ ಮಹಾವೀರ್ ಜೈನ್ ಹಿತವರ್ಧಕ ಸಂಘ, ಮಾನಸಗಿರಿ, ಗೋಕುಲ್ ರಸ್ತೆ, ಹುಬ್ಬಳ್ಳಿ. ಇದರ ಅಧ್ಯಕ್ಷರಾದ ಶ್ರೀ ಧರಣೇಂದ್ರ ಇವರ ಪರಿಶ್ರಮ ಶ್ಲಾಘನೀಯ. ಇಂತಹ ಮಹತ್ವಪೂರ್ಣವಾದ ಭವನಕ್ಕೆ ಕರ್ನಾಟಕ ಸರ್ಕಾರದ ಅನುದಾನವೂ ಸೇರಿ ಸಮಾಜದ ಹಲವಾರು ಮನಧನದಿಂದ ಸಹಕಾರದಿಂದ ನಿರ್ಮಾಣಗೊಂಡಿದೆ.
ಒಬ್ಬ ತೀರ್ಥಂಕರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇತ್ತಂದ್ರ ಅದಕ್ಕೆ ಪಂಚ ಕಲ್ಯಾಣ ವಿಧಿ ಪೂರ್ವಕವಾಗಿ ವಿಶೇಷವಾದಂತಹ ಅಭಿಷೇಕ ಕಾರ್ಯಕ್ರಮಗಳನ್ನು ಮಾಡಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ವಿಶೇಷತೆ ಇರ್ತದೆ. ಅದೇ ರೀತಿ ಈಗ ನಮ್ಮಲ್ಲಿ ಗೋಕುಲ್ ರೋಡ್ ಬಸ್ತಿ ಒಳಗ ಭಗವಾನ್ ಮಹಾವೀರ ತೀರ್ಥಂಕರ ಜೊತೆಗೆ ವಾಸುಪೂಜ್ಯ ಮತ್ತು ನೇಮಿನಾಥ ತೀರ್ಥಂಕರ ಮತ್ತು ಒಟ್ಟು 3 ತೀರ್ಥಂಕರರು ಜಿನಮಂದಿರ ನಿರ್ಮಾಣ ಆಗಿದೆ. ಆ ನಿರ್ಮಾಣಗಳು ತ್ರಿಕೂಟ ಜಿನಮಂದಿರ ಅಂತ ಹೇಳ್ತಾರೆ. ತ್ರಿಕೂಟ 3 ತೀರ್ಥಂಕರ ಸ್ಥಾಪನೆ ಆಗಿದೆ. ಆ ಒಂದು ಸಂದರ್ಭದಲ್ಲಿ ಸಮವಸರಣ ಅಂತೆ ಜೈನ ಧರ್ಮದೊಳಗೆ ಸಮವಸರಣ ಬಹಳ ಮಹತ್ವ ಇದೆ. 24 ತೀರ್ಥಂಕರು ಆ ಸಭೆಯನ್ನು ಏರ್ಪಡಿಸಿರ್ತಾರೆ. ಆ ಸಮವಸರಣದಿಂದ ಜನರಿಗೆ ಒಂದು ಬೋಧನೆ ಮಾಡ್ತಕ್ಕಂಥದ್ದು ಅದೊಂದು ವಿಶೇಷವಾದಂತ ಕಾರ್ಯಕ್ರಮಕ್ಕೆ ಸಮವಸರಣ ಅಂತಾರ. ಆ ಸಮವಸರಣ ಮುಖಾಂತರ ಎಲ್ಲಾ ಜೀವಿಗಳಿಗೆ, ಸಕಲ ಜೀವರಾಶಿಗಳಿಗೂ ಶಾಂತಿ, ಅಹಿಂಸೆ ಬೋಧನೆ ಮಾಡ್ತಕ್ಕಂಥ ಸ್ಥಳ ಅದು. ಅದಕ್ಕೆ ಧರ್ಮಸಭೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಮತ್ತೆ ಅದು ಆಕ್ಚುಲಿ ಈಗಿನ ಪಾರ್ಲಿಮೆಂಟ್ ಇದ್ದಂಗ ಯಾವುದೇ ಭಾಷೆಯೊಳಗ ಅವರು ಬೋಧನೆ ಮಾಡಿದ್ರು ಯಾವ ಜೀವಿಗಳು ಅಲ್ಲಿ ಕೇಳ್ತಾ ಇದಾರೆ, ಅವೆಲ್ಲಾ ಜೀವಿಗಳಿಗೂ ತಮ್ಮದೇ ಆದ ಭಾಷೆಯೊಳಗ ಕೇಳ್ತಕ್ಕಂಥ ಒಂದು ವ್ಯವಸ್ಥೆ. ಈಗ ನಮ್ಮ ಕರ್ನಾಟಕದಲ್ಲಿ ಸಮವಸರಣ ಮಂಟಪ ಸುಸಜ್ಜಿತವಾಗಿ ಇರ್ತಕ್ಕಂಥದ್ದು ಹುಬ್ಬಳ್ಳಿಯಲ್ಲಿ ಒಂದೇ, ಅದು ನಮ್ಮ ಗೋಕುಲ್ ರೋಡ್ ಬಸ್ತಿಯಲ್ಲಿ. ಅಲ್ಲಿ ಧ್ವನಿ ಮತ್ತು ಬೆಳಕಿನ ಮುಖಾಂತರ ತೀರ್ಥಂಕರ ಉಪದೇಶಗಳು ಮತ್ತು ಅವ್ರ ಜೀವನ ಚರಿತ್ರೆ ಎಲ್ಲವನ್ನು ವಿಶೇಷವಾಗಿ ಅಲ್ಲಿ ಪ್ರಸ್ತುತಪಡಿಸ್ತಾರೆ. ಅದು ಸಾಯಂಕಾಲ ಸ್ವಲ್ಪ ಕತ್ತಲಾದ ನಂತರ ಅದನ್ನು ಬಹಳಷ್ಟು ಕೇಳಲಿಕ್ಕೆ ವಿವಿಧ ಭಾಷೆಯೊಳಗೆ ಇಂಗ್ಲಿಷು, ಹಿಂದಿ ಮತ್ತು ಕನ್ನಡದಲ್ಲಿ ಅದರ ವಿವರಣೆಯನ್ನು ಕೊಡ್ತಕ್ಕಂಥದ್ದು ಕೂಡ ಅಲ್ಲಿ ವ್ಯವಸ್ಥೆ ಇದೆ.
ಯಾರು ಸರ್, ಯಾರು ವಿವರಣೆ ಕೊಡ್ತಾರೆ ಸರ್ ಅದ್ರ ಬಗ್ಗೆ?
ಅದು ಕಂಪ್ಯೂಟರೈಸ್ ಒಂದು ಆಡಿಯೋ ಇರ್ತದೆ, ಆಡಿಯೋ ಮುಖಾಂತರ ಅದನ್ನ ನಿಮಗೆ ವಿವರಣೆ ಡಿಸ್ಪ್ಲೇ ಮಾಡ್ತಾರೆ.
ಡಿಸ್ಪ್ಲೇ ಮಾಡ್ತೀರಿ ಸರ್? ಸರ್, ಎಷ್ಟು ದಿನಗಳ ಕಾಲ ನಡೀತಾವ ಸರ್ ಇದು?
ಈ ಪಂಚಕಲ್ಯಾಣ ಕೇವಲ 5 ದಿವಸ.
5 ದಿನ.
5 ದಿವಸ ಪ್ರತಿಷ್ಠಾಪನೆ ಆದ ನಂತರ ಆ ಸಮವಸರಣ ವಿಶೇಷತೆ ನಿರಂತರವಾಗಿ ಕೇಳೋರು ಬಂದ್ರೆ ಅದ್ ವ್ಯವಸ್ಥೆ ಮಾಡ್ತಾರೆ.
ಸರ್, ಇಲ್ಲಿ ಮಕ್ಕಳು ಕುಣಿದು ನಲ್ದಾಡ್ತಾ ಇದಾರೆ ಸರ್, ಇದ್ರ ವಿಶೇಷತೆ ಏನು?
ಇದರ ವಿಶೇಷ ಅಂದ್ರೆ ತೀರ್ಥಂಕರ ಜನ್ಮ ಆದ ನಂತರ ಅದು ಬಾಲ ಕ್ರೀಡೆಗಳು, ಬಾಲ ವ್ಯವಸ್ಥೆ ಒಳಗೆ ಏನೇನು ಆಯ್ತು, ಅವ್ರು ಯಾವ ರೀತಿ ಬಾಲ್ಯವನ್ನು ಕಳೆದ್ರು ತೀರ್ಥಂಕರ ಅವಸ್ಥೆಯೊಳಗ ಅಂತ ಹೇಳಿ ಆ ಹುಡುಗರ ಜೊತೆ ಆಟ ಆಡ್ತಾ ಇರ್ಬೇಕಾದ್ರೆ ಎಲ್ಲಾ ಘಟನೆಗಳು ಬಹಳ ರೋಚಕವಾಗಿ ಅನುಭವಕ್ಕೆ ಬರ್ತಾ ಇದ್ದಾವೆ. ಅದರ ನಂತರ ಅವರು ರಾಜರಾಗ್ತಾರೆ. ರಾಜ ವೈಭವವನ್ನು ತ್ಯಾಗ ಮಾಡಿ ಆಮೇಲೆ ಮುನಿ ದೀಕ್ಷಾ ತಗೊಂಡು ಮುನಿಯಿಂದ ಮೋಕ್ಷ ಕಲ್ಯಾಣದ ಸಲುವಾಗಿ ಅವರು ವಿವಿಧ ಕಡೆಯ ಪ್ರಯಾಣ ಮಾಡಿ ಅವಾಗ ಧರ್ಮ ಬೋಧನೆಯನ್ನ ಮಾಡ್ತಾರೆ. ಅದರ ನಂತರ ಮೋಕ್ಷ ಪ್ರಾಪ್ತಿ ಆಯ್ತು ಅಂತ ನಮ್ಮ ಧರ್ಮ ಗ್ರಂಥಗಳು ಹೇಳ್ತಾ ಇದ್ದಾರೆ.
ಎಲ್ಲಾ ಹೆಚ್ಚಿನ ತೀರ್ಥಂಕರರು ನಮ್ಮ 24 ತೀರ್ಥಂಕರಲ್ಲಿ ಎಲ್ಲಾರು ಹೆಚ್ಚಿನ ರಾಜವಂಶದಲ್ಲಿ ಹುಟ್ಟಿದವರು. ಅವರಿಗೆ ಎಲ್ಲಾ ವೈಭವಗಳಿರುತ್ತೆ. ಆದ್ರಿಂದ ನಾವು ಗರ್ಭ ಕಲ್ಯಾಣದಿಂದ ಹಿಡಿದು ಮಾತೆದು ಏನು ಮಹಾವೀರ ತೀರ್ಥಂಕರ ತಾಯಿದು 16 ಸ್ವಪ್ನಾವಳಿಗಳು ತುಂಬಾ ವಿಶೇಷ. ಮೊದಲನೇ ದಿನ ಬಹಳ ವಿಶೇಷವಾಗಿ ನಡೀತು ಅದು. ಎರಡನೇ ದಿನ ಈಗ ಜನ್ಮ ಕಲ್ಯಾಣ ಆಯ್ತು, ಬಾಲ ಕ್ರೀಡೆ ಆಯ್ತು. ಮತ್ತು ಮೂರನೇ ದಿನ ರಾಜ್ಯಾಭಿಷೇಕ ಇದೆ. ನಾಳೆ ತಪ ಕಲ್ಯಾಣ ಅಂದ್ರೆ ದೀಕ್ಷಾ ಕಲ್ಯಾಣ. ನಮ್ಮ ತೀರ್ಥಂಕರರು ಎಲ್ಲಾನು ತ್ಯಾಗ ಮಾಡಿ ದೀಕ್ಷೆಗೆ ಹೋದಂತ ದಿನ. ಅವತ್ತು ಇನ್ನೊಂದು ವಿಶೇಷ ಏನಂದ್ರೆ ಹೆಚ್ಚು ಕಮ್ಮಿ 100 ಜನ ಮಕ್ಕಳು ಅಂದ್ರೆ ಏನು ನಮ್ಮಲ್ಲಿ ಮುಂಜಿ ಬಂಧನ ಇದ್ದೇವೆ. 100 ಜನ ಹೆಸರು ಕೊಟ್ಟಿದ್ದಾರೆ, ಮುಂಜಿ ಬಂಧನ ಮಾಡ್ತಾ ಇದೀವಿ. ಕೊನೆಯ ದಿನ ಮುಕ್ತ ಕಲ್ಯಾಣ. ಅವತ್ತು 1008 ಕಳಸದಿಂದ ಅಭಿಷೇಕ ಇರುತ್ತೆ. ಎಲ್ಲಾ ಸಾರ್ವಜನಿಕರು ಅಂದ್ರೆ ನಮ್ಮ ಜೈನ ಸಮಾಜದವರು ಬಂದು ಎಲ್ಲಾರು ಅಭಿಷೇಕ ಮಾಡ್ತಾರೆ. ಇದು ಒಂದು ದೊಡ್ಡ ವಿಶೇಷ.
ಧನ್ಯವಾದಗಳು.
ಎಲ್ಲರಿಗೂ ಜೈ ಜಿನೇಂದ್ರ. ನಾನು ವರ್ಷ ಎಸ್ ಹದಳಿಗಿ. ನಾವು ಇಲ್ಲಿ ಪಂಚಕಲ್ಯಾಣ ಮಹೋತ್ಸವ ತ್ರಿಕೂಟ ಬಸದಿ ಮಾನಸ್ತಂಭ ಮತ್ತು ಸಮೂಹ ಶರಣದ ಪಂಚಕಲ್ಯಾಣ ಮಹೋತ್ಸವಕ್ಕೆ ಇದ್ದೇವೆ. ಇಲ್ಲಿ 108 ಆಚಾರ್ಯ ಶ್ರೀ ಪುಣ್ಯಸಾಗರ್ ಮುನಿ ಮಹಾರಾಜರ ಸಾನ್ನಿಧ್ಯ ಮತ್ತು ಸೋಂದಾ ಮಠದ ಶ್ರೀಗಳು ಮತ್ತು ಹುಮುಜ ಮಠದ ಶ್ರೀಗಳ ಸಾನ್ನಿಧ್ಯದಲ್ಲಿ ಈ 5 ದಿನದ ಪಂಚಕಲ್ಯಾಣ ಮಹೋತ್ಸವವನ್ನು ನಡೆಸುತ್ತಿದ್ದೇವೆ. ಇದನ್ನು ನಾವು ಕಾರ್ಯತರದಲ್ಲಿ ತರುವಾಗ ನಾವು ಈ 3 ತಿಂಗಳಿಂದ ನಾವು ಸತತವಾಗಿ ಚಿಕ್ಕ ಮಕ್ಕಳಿಗೆ ನಾವು ಗೇಮ್ಸ್ ಅನ್ನು ಆರ್ಗನೈಸ್ ಮಾಡಿ ಅವರಿಗೆಲ್ಲ ಆಕರ್ಷಣೆಯನ್ನು ಮಾಡಿದ್ದೀವಿ. ಆಮೇಲೆ ಇದನ್ನ ನಾವು ಮುಂದಿನ ದಿನಗಳಲ್ಲಿ ಹೇಗೆ ತಗೊಳ್ಳು ಹೋಗುವುದು ಅಂದ್ರೆ, ನಾವು ನಮ್ಮ ಯುವ ಜನತೆಯಲ್ಲಿ ನಾವು ಅವರಿಗೆ ಇಂಪಾರ್ಟೆನ್ಸ್, ಜೈನಿಸಂ ಬಗ್ಗೆ ಇಂಪಾರ್ಟೆನ್ಸ್ ಹಾಗೂ ನಮ್ಮ ಬಸದಿಯ ಬಗ್ಗೆ ಅವರಿಗೆ ಮಾರ್ಗದರ್ಶನ ನೀಡಲು ನಮ್ಮ ಆಚಾರ್ಯ ಶ್ರೀಗಳಿಂದ ಆ ಪ್ರೇರಣೆ ವಚನಗಳನ್ನು ತಗೊಂಡು ಲೈವ್ ಚಾನೆಲ್ಸ್ ಕ್ರಿಯೇಟ್ ಮಾಡಿ ಅವರಿಗೆ ನಾವು ಎಲ್ಲೇ ಕೂತಿದ್ದರು, ಅವರಿಲ್ಲಿ ಬರ್ಲಿಲ್ಲ ಅಂದ್ರು ಅವರಿಗೆ ಎಲ್ಲಿ ನಾವು ಮುಟ್ಟಿಸ್ಬೇಕು ವಿಷಯಗಳನ್ನು ಆ ರೀತಿಯಲ್ಲಿ ಅವರಿಗೆ ಪ್ರೇರೇಪಿಸುತ್ತಿದ್ದೇವೆ. ಸೊ ಎಲ್ಲರೂ ನೀವು ಬಂದು ಬರ್ಲಿಲ್ಲ ಅಂದ್ರು ಲೈವ್ ಅಲ್ಲಿ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ವಿನಂತಿ. ಜೈ ಜಿನೇಂದ್ರ.
Universal Digital News, Hubballi.